Hi, good morning, welcome to my channel. Hi friends, good evening. ಈಗ ಪೂಜೆ ಎಲ್ಲ ಬೇಬಿ, ಏನು ಮಾಡ್ತಾ ಇದೆಯಾ? Hi, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವಾಗ ಬೆಳಗ್ಗೆ ಟೈಮ್ ಒಂಬತ್ತು, ಸಾರಿ ಏಳುವರೆ, ಏಳುವರೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ತಿಂಡಿ ಎಲ್ಲ ಮಾಡಿ ಮುಗಿಸಿ ಬಂದೆ. ಇವತ್ತು ತರ್ಸ್ಡೇ, ತರ್ಸ್ಡೇ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಬೆಳಗ್ಗೆ ಬೆಳಗ್ಗೆನೆ ತೋಟಕ್ಕೆ ಬಂದಿದ್ದೀನಿ ಏಳುವರೆ. ಈಗ ಒಂಬತ್ತುವರೆ ತನಕ ಇದ್ದು, ಸೌಂಡ್ ಕೇಳಿಸ್ತಾ ಇರ್ಬೋದು ಅಂತ ಅಂದ್ಕೊಳ್ತೀನಿ. ಒಂಬತ್ತುವರೆ ತನಕನೂ ಇದ್ದು ಒಂಬತ್ತುವರೆಗೆ ಮನೆಗೆ ಹೋಗ್ತೀನಿ. ತಿಂಡಿ ಎಲ್ಲ ಮಾಡಿಟ್ಟು ಬಂದಿದ್ದೀನಿ. ಇನ್ನೂ ಏನೂ ಕೆಲಸ ಆಗಿಲ್ಲ, ಕ್ಲೀನಿಂಗ್ ಕೆಲಸ ಯಾವುದೂ ಮುಟ್ಟಿಲ್ಲ. ಬಂದು ಇವಾಗ ಕೆಲಸ ಮುಗಿಸಿ ಹೋಗಿ ನಂತರ ಮನೇಲಿ ಕೆಲಸ ಮಾಡ್ಕೊಳ್ಳೋದು. ಇವತ್ತಿನ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ.
ಇವತ್ತು ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಮೆಂತ್ಯ ರೈಸ್ ಮಾಡ್ತಾ ಇದ್ದೆ. ನಿತ್ಯ ಯಾಕೋ ಕಾಲೆಲ್ಲ ಉರಿತಾ ಇದೆ ಅಂತ, ಅಂದರೆ ಬಾಡಿಲಿ ಸ್ವಲ್ಪ ಹೀಟು ಜಾಸ್ತಿ ಆಗಿರಬೇಕು ಅಂತ ಅಂದ್ಕೊಂಡು, ಮೆಂತ್ಯ ಆದರೆ ತಂಪಲ್ವ, ಹಾಗೆ ಕೊಟ್ಟರೆ ತಿನ್ನೋದಿಲ್ಲ, ಅದಕ್ಕೋಸ್ಕರ ಮೆಂತ್ಯ ರೈಸ್ ಮಾಡಿ ಅದಕ್ಕೆ ಮೊಸ್ರು ಕೊಟ್ಟೆ. ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ ಅಂತ. ಆಗಿಲ್ಲ ಅಂತಂದರೆ ಮಜ್ಜಿಗೆ ಕುಡಿಯೋದು ಆ ಥರ ಮಾಡಿದ್ರೂ ಬೇಗನೆ ಕಡಿಮೆ ಆಗಿಬಿಡುತ್ತೆ. ಟ್ಯಾಬ್ಲೆಟ್ಸ್ ತೊಗೊಳೋದಕ್ಕಿಂತ ಈ ರೀತಿ ಏನಾದ್ರೂ ತಂಪಾಗಿರೋದನ್ನು ತಿನ್ನೋದ್ರಿಂದನೂ ಕೂಡ ಕಮ್ಮಿ ಆಗುತ್ತೆ. ಹಾಗಾಗಿ ಅಲ್ಲಿಂದ ತೋಟಕ್ಕೆ ಹೋಗಬೇಕಾದ್ರೆ ಶುಂಠಿಗೆ ಜೆಟ್ ಆನ್ ಮಾಡಿದರು, ನೀರು ಹೊಡಿತಾ ಇತ್ತು. ವಿಡಿಯೋದಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಅದೊಂದು ವಿಡಿಯೋ ಕ್ಲಿಪ್ಪಿಂಗನ್ನು ತೊಗೊಂಡೆ, ನಿಮಗೂ ಇಷ್ಟ ಆಗಬಹುದು ಅಂತ ಅಂದ್ಕೊಂಡೆ. ಅಲ್ಲಿಂದ ದಾಳಿಂಬೆ ತೋಟಕ್ಕೆ ಹೋಗಿ ಸ್ವಲ್ಪ ಅಕ್ಕಿ ಕಾಯೋದಿತ್ತು, ಹಾಗಾಗಿ ಅಲ್ಲೇ ಇದ್ವಲ್ಲ, ಇರೋ ಟೈಮಲ್ಲಿ ಏನಾದ್ರೂ ಫ್ರೀ ಟೈಮಲ್ಲಿ ಕೆಲಸವನ್ನು ಮಾಡ್ಕೊಳ್ಳೋದು. ಈ ಥರ ಎಕ್ಸ್ಟ್ರಾ ಕಡ್ಡಿ ಎಲ್ಲ ಉಟ್ಕೊಂಡಿರುತ್ತಲ್ಲ, ಅದು ಒಂದು ಕಡೆಯಿಂದ ಕಟ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ, ಇವಾಗ ಕೆಲಸದವ್ರು ಯಾರು ಇದಕ್ಕೆ ನಾವು ಕರ್ಕೊಂಡಿಲ್ಲ, ನಾವೇ ಮಾಡ್ತೀವಿ ಅಂತ ಅಂದರೆ ಒಂದು ಕಡೆಯಿಂದ ಕಟ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಮತ್ತು ಇನ್ನೊಂದು ಕಡೆಯಿಂದ ಚಿಗುರು ಮೇಲ್ಗಡೆ ಚಿಗುರೂ ಬಂದಿರುತ್ತೆ, ಕೆಳಗಡೆ ಈ ಥರ ಎಕ್ಸ್ಟ್ರಾ ಕಡ್ಡಿಗಳು ಮತ್ತು ಚಿಗುರಿರ್ತವೆ. ಮತ್ತು ಅದನ್ನು ತೆಗೆಯೋದು, ಕ್ಲೀನ್ ಮಾಡೋದು. ಕ್ಲೀನ್ ಮಾಡಿಲ್ಲ ಅಂತಂದರೆ ಸುಮ್ಮನೆ ಅದು ವೇಸ್ಟ್ ಅದು. ಹಾಗಾಗಿ ಕ್ಲೀನ್ ಮಾಡಲೇಬೇಕು. ಎಲ್ಲ ಗೊಬ್ಬರ ಎಲ್ಲ ಅದು ಎಳ್ಕೊಳ್ಳುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ. ಆ ಕೆಲಸವನ್ನು ಒಂದು ಒಂಬತ್ತುವರೆ ತನಕನೂ ಮಾಡಿ ನಂತರ ಮನೆಗೆ ಹೋಗಿ ಮನೆ ಕೆಲಸವನ್ನು ಶುರು ಮಾಡ್ಕೊಳ್ತೀನಿ. ಟೈಮ್ ಎಷ್ಟು ಬೇಗ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ವಾಪಸ್ ಮನೆಗೆ ಬಂದು ತಿಂಡಿ ತಿಂದು ಒಂದು ಕಾಲು ಗಂಟೆ ರೆಸ್ಟ್ ಮಾಡಿ ಸ್ವಲ್ಪ ಎಡಿಟಿಂಗ್ ಕೆಲಸ ಆಯಿತು. ಕೆಲಸ ಎಲ್ಲ ಒಂದು ಹಾಫ್ ಆನ್ ಅವರ್ ಆಯಿತು, ಮುಗಿಸ್ಕೊಂಡೆ. ನಿನ್ನೆ ಅರ್ಧ ಮಾಡಿಬಿಟ್ಟಿದ್ದೆ. ಅಲ್ಲಿಂದ ಮತ್ತೆ ಇನ್ ಗಿಡಗಳಿಗೆ ನೀರು ಹಾಕೋಣ ಅಂತ ಮನೆಯಿಂದಾಗಿ ಬಂದೆ. ಎಷ್ಟು ಚೆನ್ನಾಗಿ ಗುಲಾಬಿ ಹೂ ಬಿಟ್ಟಿತ್ತು ಅಂತಂದರೆ ಪಾಟಲ್ಲಿರುವಂತಹ ಗಿಡನೇ ಅಷ್ಟು ಚೆನ್ನಾಗಿ ಬಿಟ್ಟಿತ್ತು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ, ಮನೆ ಮುಂದೆ ರಂಗೋಲಿ ಹಾಕ್ದೆ. ಇವತ್ತಿಂದ ಸ್ವಲ್ಪ ಬಿಸಿಲು ಕಾಣಿಸ್ತಾ ಇದೆ, ಹಾಗಾಗಿ ಸ್ವಲ್ಪ ದೊಡ್ಡ ರಂಗೋಲಿನೇ ಹಾಕಿದ್ದೀನಿ. ಡೈಲಿ ಸಣ್ಣ ರಂಗೋಲಿನೇ ಹಾಕ್ತಾಯಿದ್ದೆ. ಸೋನೆ ಬಂದ ತಕ್ಷಣ ಎಲ್ಲ ಹಾಳಾಗುತ್ತೆ ಅಂತ ನೋಡಬೇಕು ಮುಂದೆ ಹೇಗಾಗುತ್ತೆ ಅಂತ. ತುಳಸಿ ಕಟ್ಟೆ ಎಲ್ಲ ತೊಳೆದು ಅದಕ್ಕೂ ಕೂಡ ರಂಗೋಲಿ ಹಾಕಿ ಪೂಜೆ ಮಾಡಿ ಮನೇಲೂ ಕೂಡ ಪೂಜೆ ಎಲ್ಲ ಆಯಿತು. ಪೂಜೆ ಆದಮೇಲೆ ಈ ರೀತಿಯಾಗಿ ರಾಯರು ಕಾಣಿಸ್ತಾ ಇದ್ದಾರೆ. ಕರೆಂಟ್ ಇರಲಿಲ್ಲ, ಹಾಗಾಗಿ ವಿಡಿಯೋ ಜಾಸ್ತಿ ಏನೂ ಮಾಡಲಿಲ್ಲ. ಕರೆಂಟ್ ಇಲ್ಲದೆ ಹೋದಾಗ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ ಅಂತ. ಆ ಪೂಜೆ ಮಾಡಿದ ಮೇಲೆ ಏನೋ ಒಂಥರ ಖುಷಿ ಆಗ್ತಾ ಇರುತ್ತೆ. ರಾಯರನ್ನ ನೋಡೋದೇ ಒಂಥರ ಖುಷಿ ಅಂತ ನನಗನ್ಸುತ್ತೆ.
ಇವತ್ತು ತುಳಸಿ ಎಲ್ಲ ಸ್ವಲ್ಪ ಇತ್ತು, ಹಾರ ತರಿಸಿರ್ಲಿಲ್ಲ, ಏನೂ ಇಲ್ಲ, ಸಿಂಪಲಾಗೇನೆ ಪೂಜೆ ಆಯಿತು. ಪೂಜೆ ಸಿಂಪಲಾಗಾದ್ರೂ ರಾಯರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಪೂಜೆ ಎಲ್ಲ ಮಾಡಿ ಆದಮೇಲೆ ಒಂದು ಹತ್ತು ನಿಮಿಷ ರಾಯರ ಮಂತ್ರಗಳನ್ನು ಹೇಳ್ತೀನಿ, ಸ್ತೋತ್ರವನ್ನು ಹೇಳ್ತೀನಿ. ಅದು ತುಂಬ ಖುಷಿ ಕೊಡುತ್ತೆ ಮನಸ್ಸಿಗೆ.
ದುರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿ ವರೇಂದ್ರವೇ ಶ್ರೀ ರಾಘವೇಂದ್ರ ಪ್ರಭುವೇ ನಮೋ ಅತ್ಯಂತ ದಯಾಳುವೆ. ಶ್ರುತಜನ ದುರಿತಘ್ನಂ ಭಕ್ತ ವರ್ಗಸ್ಯ ನಿರ್ಗಂ ಸುರತರು ಸಮರೂಪಂ ಸರ್ವ ಸಾಮ್ರಾಜ್ಯ ಭೂಪಂ ಭಜಕಜನ ಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರುಗುಣ ಪರಿಹಾರಂ ತಾತಮೇ ರಾಘವೇಂದ್ರ ರಾಘವೇಂದ್ರ ರಾಘವೇಂದ್ರ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿ ವರೇಂದ್ರವೇ ಶ್ರೀ ರಾಘವೇಂದ್ರ ಪ್ರಭುವೇ ನಮೋ ಅತ್ಯಂತ ದಯಾಳುವೆ. ಶ್ರುತಜನ ದುರಿತಘ್ನ ಭಕ್ತ ವರ್ಗಸ್ಯ ನಿರ್ಗಂ ಸುರತರು ಸಮರೂಪಂ ಸರ್ವ ಸಾಮ್ರಾಜ್ಯ ಭೂಪಂ ಭಜಕಜನ ಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರುಋಣ ಪರಿಹಾರಂ ತಾತಮೇ ರಾಘವೇಂದ್ರ ರಾಘವೇಂದ್ರ ರಾಘವೇಂದ್ರ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. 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 ಪೂಜ್ಯಾಯ ರಾಘ.
ನಾನು ಅದನ್ನು ವಾಯ್ಸ್ ಸಮೇತ ಹಾಕ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ, ಹಾಗಾಗಿ ದೂರ ನಿಂತ್ಕೊಂಡು ಮಂತ್ರ ಹೇಳ್ತಾ ಇರೋದು, ಅಂದರೆ ಕ್ಯಾಮ್ರಾದಿಂದ ದೂರ ಇದ್ದೆ, ಹಾಗಾಗಿ ಅಷ್ಟು ವಾಯ್ಸು ಜೋರಾಗಿ ಕೇಳಿಸಿಲ್ಲ. ಆಮೇಲೆ ಯಾಕೋ ಗೊತ್ತಿಲ್ಲ ವಾಯ್ಸು ಕೂಡ ಹಾಕಬೇಕು ಅಂತ ಅನ್ನಿಸ್ತು, ಹಾಗಾಗಿ ವಾಯ್ಸ್ ಸಮೇತ ಹಾಕಿದ್ದೀನಿ. ಹಾಗೆ ಅಷ್ಟು ಜೋರಾಗಿ ಅಂದರೆ ಫಾಸ್ಟಾಗಿ ಮಂತ್ರ ಹೇಳಿಲ್ಲ ನಾನು, ವಿಡಿಯೋ ಸ್ವಲ್ಪ ನಿಧಾನ ಆಗುತ್ತೆ ಅಂತ ವಿಡಿಯೋ ಸ್ವಲ್ಪ ಫಾಸ್ಟಾಗಿ ಎಡಿಟಿಂಗ್ ಮಾಡಿದ್ದೀನಿ. ಹಾಗಾಗಿ ನಾನು ಅದನ್ನು ಕಂಟಿನ್ಯೂಸ್ ಆಗಿ ಸ್ಟಾಪ್ ಇಲ್ಲದೆ ಹೇಳೋ ರೀತಿಯಾಗಿ ಕೇಳಿಸ್ತಾ ಇದೆ. ಹಾಗೆ ನೈವೇದ್ಯಕ್ಕೆಲ್ಲ ಮಾಡಿ ಆಯಿತು. ನಂತರ ಊಟ ಮಾಡ್ತೀನಿ. ಕೋಸಂಬರಿ ಮಾಡಿದ್ದೆ, ದಾಳಿಂಬೆಹಣ್ಣು, ಸೇಬು, ಹೆಸ್ರು ಕಾಳು, ಕಾಯಿ ತುರಿ, ಉಪ್ಪು ಇಷ್ಟೇ ಹಾಕಿರೋದು. ರಾಯರಿಗೆ ಈರುಳ್ಳಿ ಹಾಕಿರೋದನ್ನು ಬಳಸೋ ಹಾಗಿಲ್ಲ.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಈಗ ಪೂಜೆ ಎಲ್ಲ ಆಯಿತು. ಇವಾಗ ಸಂಜೆ ಸಂಜೆಯಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ತೋಟದಿಂದ ಬಂದು ಮನೆ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನ ಆಗೋಯ್ತು. ಇವಾಗ ಸಂಜೆ ಆಯಿತು. ಸಂಜೆ ತೋಟಕ್ಕೆ ಹೊರಡುವಂತಹ ಸ್ವ ಸಮಯ. ಸ್ವಲ್ಪ ಕೆಲಸ ಎಲ್ಲ ಇತ್ತು, ಕೆಲಸ ಎಲ್ಲ ಮುಗಿಸಿ ಇವಾಗ ತೋಟಕ್ಕೆ ಹೋಗ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಆ ಲಡ್ಡು ಆಟ ಆಡ್ಕೊಂಡು ಒಳಗಿದ್ದಾಳೆ. ಇವಾಗ ನಿತ್ಯ ಬರುವಂತಹ ಟೈಮ್ ಆಗಿದೆ ಅಲ್ಲ. ಎಷ್ಟೇ ಬೇಗ ಕೆಲಸ ಮುಗಿಸ್ಬೇಕು ಅಂತ ಹೋದ್ರೂ ಕೂಡ ಕೆಲಸ ಬೇಗ ಮುಗಿಯೋದೇ ಇಲ್ಲ. ಅದರಲ್ಲೂ ವಾರದ ದಿನ ಅಂತೂ ಹೇಗೆ ಟೈಮ್ ಹೋಗುತ್ತೆ ಅಂತ ಅನ್ನೋದೇ ಗೊತ್ತಾಗೋದಿಲ್ಲ. ಪೂಜೆ ಎಲ್ಲ ಆಯಿತು, ಈಗ ಸಮಾಧಾನ. ಎಷ್ಟೇ ಕೆಲಸ ಇದ್ರೂ ಇನ್ನು ಸಮಾಧಾನವಾಗಿ ಮಾಡ್ಕೊಳ್ಬಹುದು. ವಾರದ ದಿನ ಫಸ್ಟು ಪೂಜೆ ಆದರೆ ಚೆನ್ನಾಗಿರುತ್ತೆ. ಆದರೆ ಇವಾಗ ಬೆಳಗ್ಗೆ ಎದ್ದು ತೋಟಕ್ಕೆ ಹೋಗ್ತಾ ಇರೋದ್ರಿಂದ ಬೆಳಗ್ಗೆನೇ ಪೂಜೆ ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ಟೈಮ್ ಆಗುತ್ತೆ. ಟೈಮ್ ಆದ್ರೂ ಪರವಾಗಿಲ್ಲ, ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡೇ ಪೂಜೆ ಮಾಡ್ತೀನಿ. ಪೂಜೆ ಎಲ್ಲ ಆಯಿತು. ಒಂಥರ ಪಾಸಿಟಿವ್ ವೈಬ್ರೇಷನ್ ಪೂಜೆ ಎಲ್ಲ ಆದಮೇಲೆ, ಅದರಲ್ಲೂ ಗುರುವಾರ ಅಂತಂದ್ರೇ ಒಂಥರ ಸ್ಪೆಷಲ್ಲು. ಈಗ ಸಂಜೆ ತೋಟಕ್ಕೆ ಹೋಗಬೇಕು.
ಬೇಬಿ, ಏನು ಮಾಡ್ತಾಯಿದ್ಯಾ? ಹೆಂಗಿತ್ತೆ ಚಿತ್ರ? ಹೆಂಗಿತ್ತೆ ಅಮ್ಮ ಬಿಡಿಸಿರೋದು? ಯಾಕೆ ವಾಯ್ಸ್ ನೀನು ಸರಿ ಆಗ್ತಾ ಇಲ್ಲ? ಹಾಂ, ಎಂಥ ಚಿತ್ರ ಇದು? ಇದೆಂಥ ಚಿತ್ರ ಮಗ್ನೆ?
ಇಲ್ಲ ಸುತ್ಕ, ಇಲ್ಲ ಸುತ್ಕೊಂಡು, ಮತ್ತೆ ಇಲ್ಲ ಸುತ್ಕ, ಇಲ್ಲ ಸುತ್ಕ,
ಹಾಂ, ಕಾಲಲ್ಲಿ ತೋರಿಸ್ತಾರಾ?
ಇಲ್ಲ ಸುತ್ಕೊಂಡು, ಇಲ್ಲ ಸುತ್ಕ, ಮತ್ತೆ ಇಲ್ಲ ಸುತ್ಕ.
ಜಾಸ್ತಿ ಮಾತಾಡೋ ನೀನು, ವಾಯ್ಸೇ ಬರ್ತಿಲ್ಲ ನಿಂದು. ಬಂಗಾರಿ ಆಯ್ ಮಾಡು ಇಲ್ಲಿ.
ಹಾಯ್ ಹಾಯ್.
ಹಾಯ್, ಊಟ ಆಯ್ತಾ ಕೇಳು.
ಊಟ ಆಯ್ತು.
ನಿಂದಲ್ಲ, ಊಟ ಆಯ್ತಾ ಕೇಳು.
ಊಟ ಆಯ್ತಾ?
ಏನು ಮಾಡ್ತಾ ಇದ್ದೀರಾ?
ಏನಿಲ್ಲ.
<laughs> ಬಾಯ್.
ಬಾಯ್.
ಅಲ್ಲಿಂದ ತೋಟಕ್ಕೆ ಹೋಗಿ ಸ್ವಲ್ಪ ಹೊತ್ತು ಹಸುಗಳನ್ನೆಲ್ಲ ಮೇಯಿಸ್ಕೊಂಡು ವಾಪಸ್ ಮನೆಗೆ ಹೊಡ್ಕೊಂಡು ಬಂದು ಬೂಸ ಇಟ್ಟು ಹಾಲು ಕರಿಬೇಕು, ಹಾಲು ಕರೆದಿರಲಿಲ್ಲ, ಬೂಸ ತಿಂತಾಯಿತ್ತು. ಅಷ್ಟರಲ್ಲಿ ಸ್ವಲ್ಪ ಮನೆ ಮುಂದೆ ಕ್ಲೀನ್ ಮಾಡೋಣ ಅಂದ್ಕೊಂಡು ಬಂದೆ. ತುಳಸಿ ಹೂವಾಗಿತ್ತಲ್ಲ, ಅದು ಕಟ್ ಮಾಡಿದಾಗ ಬೀಜ ಎಲ್ಲ ಕೆಳಗೆ ಉದುರಿರುತ್ತಲ್ಲ, ಸಿಕ್ಕಾಪಟ್ಟೆ ತುಳಸಿ ಗಿಡಗಳು ಹುಟ್ಟುತ್ತಾ ಇದೆ. ಎಷ್ಟಿದೆ ಅಂತಂದರೆ ಒಂದು ತೋಟಕ್ಕೇ ಹಾಕ್ಬೋದು ತುಳಸಿ ಗಿಡಗಳನ್ನು, ಅಷ್ಟು ಹುಟ್ಟಿದೆ. ಮನೆ ಮುಂದೆ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಹೋಗೋಣ ಅಂತ ಬೂಸ ತಿನ್ನೋ ಅಷ್ಟರಲ್ಲಿ ಈ ಕೆಲಸನ ಮುಗಿಸ್ಕೊಳ್ತಾ ಇದ್ದೆ.
ಕಾನ.
ಸಣ್ಣದಿದ್ದಾಗಲೇ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಸರಿ ಹೋಗ್ಬಿಡುತ್ತೆ. ಅದೇನೋ ದಾಸವಾಳ ಕಡ್ಡಿ ಏನೋ ಕುತ್ತಿಗೆಗೆ ಹೊಡಿತು ಅಂತ ಅನಿಸುತ್ತೆ, ಅಷ್ಟಕ್ಕೇ ಕುತ್ತಿಗೆ ಎಲ್ಲ ಫುಲ್ ಒಂಥರ ಕಡಿತಾ ಇತ್ತು. ಮೋಸ್ಟ್ಲಿ ಅಲ್ಲಿ ಕಂಬಳಿ ಹುಳ ಏನಾದರೂ ಇತ್ತು ಅಂತ ಅನಿಸುತ್ತೆ. ಮನೆ ಮುಂದೆ ಒಂದೊಂದು ಕಾಣಿಸ್ತಾ ಇರುತ್ತೆ. ಔಷಧಿ ಹೊಡೆದಾಗೆಲ್ಲ ಇಲ್ಲೂ ಕೂಡ ಹೊಡಿತಾ ಇರ್ತಾರೆ, ಹಾಗಾಗಿ ಆ ಥರ ಕಡಿಮೆ, ಎಲ್ಲೋ ಒಂದೊಂದು ರೇರಾಗಿ ಕಾಣಿಸ್ತಾ ಇರುತ್ತೆ. ಹಸಿರು ಇತ್ತು ಅಂತಂದರೆ ಬಂದೇ ಬರುತ್ತೆ. ಒಂದು ಹತ್ತು ನಿಮಿಷನಾದ್ರೂ ಟೈಮ್ ಬೇಕಾಗುತ್ತೆ, ಅಂದರೆ ಅವು ಬೂಸ ಎಲ್ಲ ತಿಂದು ಖಾಲಿ ಮಾಡೋ ಅಷ್ಟರಲ್ಲಿ. ಹಾಗಾಗಿ ಅಷ್ಟರಲ್ಲಿ ಇದೊಂದು ಸೈಡ್ ಕ್ಲೀನ್ ಮಾಡ್ಕೊಂಡೆ, ಮತ್ತು ಅದೊಂದು ಸೈಡ್ ಆ ಕಡೆ ಉಳ್ಕೊಳ್ಳುತ್ತೆ, ಅದನ್ನು ಆಮೇಲೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಕೆಲವರು ವ್ಯೂವರ್ ಕೇಳ್ತಾ ಇದ್ರಿ, ನಿಮ್ಮ ದೊಡ್ಡ ಮಗಳೆಲ್ಲಿ ಕಾಣಿಸ್ತಾ ಇಲ್ಲ ಅಂತ. ಸಂಜೆ ನಾನು ಬರೋ ಅಷ್ಟರಲ್ಲೆಲ್ಲ ಟ್ಯೂಷನಿಗೆ ಹೊರಟು ನಿಂತಿರ್ತಾರೆ, ಮತ್ತು ಟ್ಯೂಷನಿಗೆ ಹೋಗ್ತಾರೆ. ಬೆಳಗ್ಗೆ ಎದ್ದು ನಾನು ತೋಟಕ್ಕೆ ಹೋಗ್ತೀನಿ. ಹಾಗಾಗಿ ಅಷ್ಟು ವೀಡಿಯೋದಲ್ಲಿ ತೋರಿಸೋದಕ್ಕೆ ಆಗ್ತಾ ಇರಲಿಲ್ಲ. ಫಸ್ಟಿಂದ ಏನು ಟ್ಯೂಷನ್ಗೆ ಹೋಗ್ತಾ ಇರಲಿಲ್ಲ, ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ದಾರೆ. ನಾನು ಹೋಗಬೇಕು ನಾನು ಹೋಗಬೇಕು ಅಂತ ಆಸೆ ಆಗಬೇಡ ಅನ್ನೋದು ಅನ್ನೋದು ಅಂತ ಇವಾಗ ಒಂದು ಎರಡು ತಿಂಗಳಿಂದ ಟ್ಯೂಷನ್ಗೆ ಹೋಗ್ತಾ ಇರೋದು. ಈಗಲೇ ಹೋಗಿ ಬೇಜಾರಾಗಿದೆ, ಮನೇಲೇ ಓದ್ಕೊಳ್ತೀನಮ್ಮ ಅಂತ ಈ ತಿಂಗಳು ಕಂಪ್ಲೀಟ್ ಮಾಡಿ ಬಿಡಿಸೋದು. ಈ ಕಾರಣದಿಂದ ವೀಡಿಯೋದಲ್ಲಿ ತೋರ್ಸೋದಕ್ಕೆ ಆಗ್ತಾ ಇರಲಿಲ್ಲ ಅಷ್ಟೇ. ಹಾಗೆ ಈ ಸೈಡ್ ನಾನು ಕ್ಲೀನ್ ಮಾಡ್ತೀನಿ ಅಂತ ಕೂತ್ಕೊಂಡು ಅಲ್ಲಿ ಸಣ್ಣ ಸಣ್ಣ ಹುಲ್ಲೆಲ್ಲ ಹುಟ್ಟಿತ್ತಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಂಡು ಕೂತಿದ್ಲು. ಮತ್ತು ನಾನು ಇವಾಗ ಹಾಲು ಕರಿಯೋಕೆ ಹೋಗುವಂತಹ ಟೈಮ್. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.